ಕೂಡ ಯಾರೂ ಇಲ್ಲ. ಸೊ ಹೀಗಾಗಿ ಮಾಸ್ಕ್ ಅನ್ನ ತೆಗಿತಾ ಇದ್ದೀನಿ. ನೀವು ಕೂಡ ಅಷ್ಟೇ ಮನೆಯಿಂದ ಹೊರಬಂದಂತಹ ಸಂದರ್ಭದಲ್ಲಿ ಮಾಸ್ಕ್ ಅನ್ನು ಧರಿಸಿ, ಸೋಷಿಯಲ್ ಡಿಸ್ಟೆನ್ಸ್ ಅನ್ನು ಮೇಂಟೈನ್ ಮಾಡಿ, ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳಿ. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ರಾಜ್ಯದಲ್ಲಿ ಕೊರೋನಾ ಪ್ರಕರಣಗಳೇನ್ ಕಡಿಮೆ ಆಗಿಲ್ಲ. ಮೂವತ್ತು ಸಾವಿರದ ಆಸುಪಾಸಿನಲ್ಲೇ ಇರುವಂಥದ್ದು. ಒಂದಿನ ಇಪ್ಪತ್ತೊಂಬತ್ತು ಸಾವಿರ ಬಂದ್ರೆ ಇನ್ನೊಂದಿನ ಮೂವತ್ತು ಸಾವಿರ, ಇನ್ನೊಂದಿನ ಮೂವತ್ತೊಂದು ಸಾವಿರ, ಇದೇ ರೀತಿಯಾಗಿ ಬರ್ತಾ ಇದೆ. ಅದೇ ಅದರ ಜೊತೆ ಜೊತೆಗೆ ಸಾವಿನ ಸಂಖ್ಯೆನೂ ಕೂಡ ಮುನ್ನೂರರ ಗಡಿನೇ ದಾಟಿರುವಂಥದ್ದು. ಪ್ರತಿದಿನನೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಸಾವಿನ ಸಂಖ್ಯೆ ಬರ್ತಾನೆ ಇರುವಂಥದ್ದು. ಇದೆಲ್ಲದೂ ಕೂಡ ಕಡಿಮೆ ಆಗ್ಬೇಕು ಅಂದ್ರೆ ಸರ್ಕಾರ ಈಗ ಮತ್ತೊಮ್ಮೆ ಲಾಕ್ಡೌನ್ ಅನ್ನ ವಿಸ್ತರಣೆ ಮಾಡಿದೆ. ಪ್ರತಿಯೊಬ್ಬರು ಕೂಡ ಅಷ್ಟೇ ಸರ್ಕಾರದ ಮಾರ್ಗಸೂಚಿಗಳನ್ನ ಫಾಲೋ ಮಾಡಿ ನಿಮ್ಮ ಒಂದು ಆರೋಗ್ಯವನ್ನ ಹಾಗೆ ನಿಮ್ಮ ಕುಟುಂಬದ ಆರೋಗ್ಯವನ್ನ ನೀವು ಕಾಪಾಡಿ, ಅದರ ಜೊತೆಗೆ ಕೊರೋನಾದಿಂದ ಆದಷ್ಟು ದೂರ ಇರುವಂತ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ. ಸರ್ಕಾರ ಜೊತೆ ಕೈ ಜೋಡಿಸಿದ್ರೆ ಮಾತ್ರ ಕೊರೋನಾ ಚೈನ್ ಲಿಂಕ್ ಅನ್ನ ಬ್ರೇಕ್ ಮಾಡ್ಬೋದು. ಇಲ್ಲಾಂದ್ರೆ ಈಗ ಆಲ್ರೆಡಿ ಎದುರಿಸ್ತಾ ಇದೀವಲ್ಲ ಗಂಭೀರ ಪರಿಸ್ಥಿತಿ, ಇದು ಹಂಗೇ ಮುಂದುವರಿತಾ ಹೋಗ್ತಾ ಇರುತ್ತೆ. So be careful. ಈಗ ಸುದ್ದಿಗಳತ್ತ ಗಮನ ಹರಿಸೋಣ. ಮೂವತ್ತು ನಿಮಿಷ ಮೂವತ್ತು ಸುದ್ದಿಯಲ್ಲಿ ನಿನ್ನೆ ಎಲ್ಲ ಏನೇನೆಲ್ಲ ಬೆಳವಣಿಗೆಗಳಾಗಿದ್ದಾವೆ, ಇವತ್ತೇನಾಗ್ಬೋದು, ಅದೆಲ್ಲದರ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಒಂದೊಂದಾಗೆ ನೋಡ್ತಾ ಹೋಗೋಣ. ರಾಜ್ಯದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ನಿನ್ನೆ ದಾಖಲೆಯ ಅರವತ್ತೊಂದು ಸಾವಿರದ ಏಳ್ನೂರ ಅರವತ್ತಾರು ಜನ ಸೋಂಕಿನಿಂದ ಗುಣಮುಖರಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಇದು ಅತ್ಯಂತ ಖುಷಿಯ ವಿಚಾರ. ರಾಜ್ಯದಲ್ಲಿ ನಿನ್ನೆ ಮೂವತ್ತೊಂದು ಸಾವಿರದ ನೂರ ಎಂಬತ್ಮೂರು ಹೊಸ ಕೊರೋನಾ ಪ್ರಕರಣಗಳು ಪತ್ತೆಯಾಗಿವೆ. ಡಿಸ್ಚಾರ್ಜ್ ಆದವರ ಸಂಖ್ಯೆ ಇದರ ಡಬಲ್ ಇದೆ. ಹಂಗನ್ಬಿಟ್ಟು ಕೊರೋನಾ ಪ್ರಕರಣಗಳೇನು ಕಡಿಮೆ ಆಗಿದ್ದಾವೆ ಅಂತ ನಾವು ತಿಳ್ಕೊಳ್ಳಂಗೆ ಇಲ್ಲ. ಯಾಕೆಂದ್ರೆ ನಾನು ಹೇಳ್ತಾ ಇದ್ದೆ ಮೂವತ್ತು ಸಾವಿರದ ಆಸುಪಾಸಿನಲ್ಲೇ ಇರುವಂಥದ್ದು. ಇದರೊಂದಿಗೆ ರಾಜ್ಯದಲ್ಲಿ ಸೋಂಕಿತರ ಸಂಖ್ಯೆ ಈಗ ಇಪ್ಪತ್ಮೂರು ಲಕ್ಷದ ತೊಂಬತ್ತೆಂಟು ಸಾವಿರದ ಒಂಬೈನೂರ ಇಪ್ಪತ್ತೈದಕ್ಕೆ ಏರಿಕೆ ಆಗಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬರೋಬ್ಬರಿ ನಾನೂರ ಐವತ್ತೊಂದು ಮಂದಿ ಕೊರೋನಾದಿಂದ ಮೃತಪಟ್ಟಿದ್ದಾರೆ. ಇಲ್ಲಿ ಕೊರೋನಾ ಪ್ರಕರಣಗಳು ಕಡಿಮೆ ಆಯಿತು ಜಾಸ್ತಿ ಆಯಿತು ಅನ್ನೋದಕ್ಕಿಂತ ಸಾವಿನ ಸಂಖ್ಯೆ ಏರುಗತಿಯಲ್ಲೇ ಸಾಗ್ತಾ ಇದೆ. ಇದು ಆತಂಕವನ್ನು ಸೃಷ್ಟಿ ಮಾಡಿರುವಂಥದ್ದು. ಆಕ್ಚುಲಿ ಈ ಕೊರೋನಾ ಪ್ರಕರಣಗಳು ಕಡಿಮೆ ಆಯಿತು ಅನ್ನೋದಕ್ಕಿಂತ ಸಾವನ್ನಪ್ತಾ ಇರುವಂಥವರ ಸಂಖ್ಯೆ ಕಡಿಮೆ ಆದರೆ ಅದೊಂದು ಸ್ವಲ್ಪ ಮಟ್ಟಿಗಿನ ನಿಟ್ಟುಸಿರನ್ನ ಬಿಡ್ಬೋದು. ಇನ್ನು ರಾಜ್ಯದಲ್ಲಿ ಸಾವಿನ ಸಂಖ್ಯೆ ಟೋಟಲ್ ಆಗಿ ನಿನ್ನೆಯದ್ದನ್ನು ಸೇರಿಸಿ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಐವತ್ತೆಂಟಕ್ಕೆ ಏರಿಕೆ ಆಗಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಕೊರೋನಾ ಪ್ರಕರಣಗಳು ಗಣನೀಯವಾಗಿ ಇಳಿಮುಖವಾಗಿದೆ. ಬೆಂಗಳೂರಲ್ಲಿ ನಿನ್ನೆ ಎಂಟು ಸಾವಿರದ ಇನ್ನೂರ ಹದಿನಾಲ್ಕು ಹೊಸ ಕೊರೋನಾ ಪ್ರಕರಣಗಳು ದಾಖಲಾಗಿದೆ. ಇದರೊಂದಿಗೆ ಬೆಂಗಳೂರಲ್ಲಿ ಸೋಂಕಿತರ ಸಂಖ್ಯೆ ಹನ್ನೊಂದು ಲಕ್ಷದ ಹನ್ನೆರಡು ಸಾವಿರದ ಐವತ್ತೆಂಟಕ್ಕೆ ಏರಿಕೆಯಾಗಿದೆ. ಇನ್ನು ನಗರದಲ್ಲಿ ಸೋಂಕಿಗೆ ಇನ್ನೂರು ಮಂದಿ ಅಸುನೀಗಿದ್ದಾರೆ. ಬೆಂಗಳೂರಲ್ಲಿ ಒಟ್ಟು ಕೊರೋನಾದಿಂದ ಹತ್ತು ಸಾವಿರದ ಎಂಟುನೂರ ಐವತ್ತಾರು ಮಂದಿ ಸಾವನ್ನಪ್ಪಿದ್ದಾರೆ. ಇನ್ನು ರಾಜಧಾನಿ ಬೆಂಗಳೂರಲ್ಲಿ ನಿನ್ನೆ ಮೂವತ್ತಾರು ಸಾವಿರದ ಮೂವತ್ತು ಮಂದಿ ಗುಣಮುಖರಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ.
ದೇಶದಲ್ಲಿ ಕೊರೋನಾ ಪ್ರಕರಣಗಳ ಸಂಖ್ಯೆ ದಿನೇ ದಿನೇ ಇಳಿಕೆ ಆಗ್ತಾ ಇದೆ. ಮೇ ಹತ್ತರಂದು ಶೇಕಡ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಮೂರರಷ್ಟಿದ್ದಂಥ ಪ್ರಮಾಣ ಮೇ ಇಪ್ಪತ್ಮೂ ಎರಡಕ್ಕೆ ಶೇಕಡ ಹನ್ನೆರಡು ಪಾಯಿಂಟ್ ನಾಲ್ಕು ಐದಕ್ಕೆ ಇಳಿದಿರುವಂಥದ್ದು ಅಂತ ಕೇಂದ್ರ ಆರೋಗ್ಯ ಸಚಿವಾಲಯ ತಿಳಿಸಿದೆ. ಪ್ರತಿನಿತ್ಯ ದಾಖಲಾಗ್ತಾ ಇದ್ದಂಥ ಪ್ರಕರಣಗಳು, ಸಕ್ರಿಯ ಪ್ರಕರಣಗಳ ಸಂಖ್ಯೆ ತಗ್ತಾ ಇದೆ. ಇದರಿಂದಾಗಿ ಕೋವಿಡ್ ನೈನ್ಟೀನ್ ಪರಿಸ್ಥಿತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಸ್ಥಿರತೆ ಕಂಡು ಬಂದಿದೆ. ಇನ್ನು ಕೋವಿಶೀಲ್ಡ್ ಲಸಿಕೆ ಪೋಲು ಪ್ರಮಾಣವೂ ಕೂಡ ಕುಗ್ಗಿದೆ. ಇದು ಮಾರ್ಚ್ ಒಂದರಂದು ಶೇಕಡ ಎಂಟರಷ್ಟಿದ್ರೆ ಈಗ ಶೇಕಡ ಒಂದಕ್ಕೆ ಕುಸಿದಿದೆ. ಕೋವ್ಯಾಕ್ಸಿನ್ ಲಸಿಕೆ ಪೋಲು ಪ್ರಮಾಣವು ಇದೇ ಅವಧಿಯಲ್ಲಿ ಶೇಕಡ ಹದಿನೇಳರಿಂದ ಶೇಕಡ ನಾಲ್ಕಕ್ಕೆ ಇಳಿದಿದೆ ಅಂತ ಕೇಂದ್ರ ಸಚಿವಾಲಯ ಮಾಹಿತಿಯನ್ನು ನೀಡಿದೆ. ಬೆಂಗಳೂರಲ್ಲಿ ಮನೆ ಮನೆಗೂ ಕೂಡ ತೆರಳಿ ಕೊರೋನಾ ಟೆಸ್ಟ್ ಮಾಡಲಿಕ್ಕೆ ಬಿಬಿಎಂಪಿ ಪ್ಲಾನ್ ಅನ್ನು ಮಾಡಿದೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಮನೆ ಮನೆಗೆ ತೆರಳಿ ಸಮೀಕ್ಷೆ ಜೊತೆಗೆ ಕೊರೋನಾ ಟೆಸ್ಟ್ ಅನ್ನು ಮಾಡಲಾಗುತ್ತೆ ಅಂತ ಬಿಬಿಎಂಪಿ ಆಯುಕ್ತ ಗೌರವ್ ಗುಪ್ತಾ ಹೇಳಿದ್ದಾರೆ. ಮನೆಗೆ ಬಂದಾಗ ಟೆಸ್ಟ್ ಬೇಡ ಅಂತ ಹೇಳಬೇಡಿ, ಟೆಸ್ಟ್ ಕೊಟ್ಟು ರಿಸಲ್ಟ್ ಬರೋವರೆಗೂ ಐಸೋಲೇಷನ್ನಲ್ಲಿ ಇರಬೇಕು. ಕೊರೋನಾ ಕನ್ಫರ್ಮ್ ಆದ್ರೆ ಆಸ್ಪತ್ರೆಗೆ ಶಿಫ್ಟ್ ಆಗಿ ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ. ಕೊರೋನಾ ತಡೆಗೆ ಬಿಬಿಎಂಪಿ ಈ ಪ್ಲಾನ್ ಅನ್ನ ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ.
ಹೋಗ್ತಕ್ಕಂಥದ್ದು ನಿರ್ದೇಶನಗಳು ನಾವು ಈಗಾಗಲೇ ಕೊಟ್ಟಿದ್ದೀವಿ. ಮನೆ ಮನೆಗೆ ಹೋಗ್ತಕ್ಕಂಥದ್ದು ತೀರಾ ಅಗತ್ಯ. ಮತ್ತು ನಾನು ಇನ್ನೊಂದು ಹೇಳ್ತೀನಿ, ಮನೆಗೆ ಹೋದವಾಗ ನಮ್ಮವರು ಕೆಲವರು ಟೆಸ್ಟಿಂಗ್ ಕೇಳಿದವಾಗ ಕೆಲವರು ಅದನ್ನು ಬೇಡ ಅಂತ ಇದ್ದಾರೆ. ದಯವಿಟ್ಟು ಅದನ್ನು ಸ್ವೀಕರಿಸಬೇಕು, ಯಾಕಂದರೆ ನಿಮ್ಮ ಒಳ್ಳೆತಕ್ಕಾಗಿ ನಾವು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಏನಾದರೂ ತಮ್ಮ ಮನೆಯಲ್ಲಿ ಜಾಗ ಇಲ್ಲದಿದ್ರೆ ಮತ್ತು ಅಲ್ಲಿ ಸೋಂಕು ಹರಡುವಂಥದ್ದು ಸಾಧ್ಯತೆ ಇದ್ದರೆ ಅದನ್ನು ಶಿಫ್ಟ್ ಮಾಡ್ತಕ್ಕಂಥ ದಿಕ್ಕಿನಲ್ಲಿ ಕೂಡ ನಮ್ಮ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಅದನ್ನು ಕೂಡ ದಯವಿಟ್ಟು ಜನರು ಸಹಕರಿಸಬೇಕೆಂದು ತಮ್ಮ ಮೂಲಕ ನಾನು ಮನೆ ಮನೆ.
ದೇಶದಾದ್ಯಂತ ಎರಡನೇ ಅಲೆಯ ಅಬ್ಬರ ಕಡಿಮೆ ಆಗ್ತಾ ಇದೆ. ಕಳೆದ ಒಂದು ತಿಂಗಳ ಆತಂಕ ಈಗ ಸ್ವಲ್ಪ ದೂರವಾಗಿದೆ. ದೇಶದಲ್ಲಿ ದಿನೇ ದಿನೇ ಅರ್ಧಕ್ಕರ್ಧ ಪಾಸಿಟಿವಿಟಿ ದರ ಕುಸಿತಾ ಇರುವಂಥದ್ದು. ಶೇಕಡ ಇಪ್ಪತ್ನಾಲ್ಕರಿಂದ ಶೇಕಡ ಹನ್ನೆರಡಕ್ಕೆ ಪಾಸಿಟಿವಿಟಿ ದರ ಕುಸಿದಿದ್ದು ಸ್ವಲ್ಪ ನಿಟ್ಟುಸಿರನ್ನ ಬಿಡುವಂತಾಗಿದೆ. ಸತತ ಒಂಬತ್ತು ದಿನಗಳಿಂದ ದೇಶದಲ್ಲಿ ಸೋಂಕು ಇಳಿಕೆ ಆಗ್ತಾ ಇದ್ದು, ಸೋಂಕಿಗಿಂತ ಚೇತರಿಕೆ ಪ್ರಮಾಣವೇ ಅತಿ ಹೆಚ್ಚಾಗಿದೆ. ಸಕ್ರಿಯ ಕೇಸ್ಗಳ ಸಂಖ್ಯೆಯಲ್ಲಿ ಭಾರಿ ಇಳಿಕೆ ಆಗಿದೆ. ದೇಶದಲ್ಲಿ ಮೇ ಮೂರರಂದು ಶೇಕಡ ಹದಿನೇಳರಷ್ಟಿದ್ದಂಥ ಸಕ್ರಿಯ ಕೇಸ್ಗಳು ಮೇ ಇಪ್ಪತ್ತೆರಡಕ್ಕೆ ಅಂದರೆ ನಿನ್ನೆಗೆ ಶೇಕಡ ಹನ್ನೆರಡರಷ್ಟು ಇಳಿಕೆ ಆಗಿದೆ ಅಂತ ಕೇಂದ್ರ ಆರೋಗ್ಯ ಇಲಾಖೆ ಮಾಹಿತಿಯನ್ನು ನೀಡಿದೆ. ಇನ್ನು ಕೆಲವು ರಾಜ್ಯಗಳಲ್ಲಿ ಆತಂಕದ ಪರಿಸ್ಥಿತಿ ಇದ್ದು ಮುನ್ನೂರ ಎಂಬತ್ತೆರಡು ಜಿಲ್ಲೆಗಳಲ್ಲಿ ಪಾಸಿಟಿವಿಟಿ ದರ ಶೇಕಡ ಹತ್ತಕ್ಕಿಂತ ಹೆಚ್ಚಿದೆ. ಮುಂಜಾಗ್ರತೆ ಅಗತ್ಯ ಅಂತ ತಜ್ಞರು ಸಲಹೆಯನ್ನು ನೀಡಿದ್ದಾರೆ. ರಾಜ್ಯದಲ್ಲಿ ಕೊರೋನಾ ತಡೆಗೆ ಕಟ್ಟುನಿಟ್ಟಿನ ಲಾಕ್ಡೌನ್ ಜಾರಿಯಲ್ಲಿದೆ. ಆದರೂ ಕೂಡ ಜನರು ಅನಗತ್ಯವಾಗಿ ಓಡಾಟವನ್ನು ಮಾಡ್ತಿದ್ದಾರೆ. ಸುಖ ಸುಮ್ಮನೆ ರಸ್ತೆಗಿಳಿದವರಿಗೆ ಪೊಲೀಸರು ಬಿಸಿ ಮುಟ್ಟಿಸಿದ್ದಾರೆ. ಬೆಂಗಳೂರಿನಲ್ಲಿ ನಿನ್ನೆ ಬೆಳಗ್ಗೆಯಿಂದ ಸಂಜೆವರೆಗೂ ಪ್ರಮುಖ ರಸ್ತೆಗಳಲ್ಲಿ ಚೆಕ್ ಪೋಸ್ಟ್ ಅನ್ನು ಹಾಕಿದಂತ ಪೊಲೀಸರು ತಪಾಸಣೆ ನಡೆಸಿದ್ರು. ಎಂಟು ವಿಭಾಗಗಳಲ್ಲಿ ಬರೋಬ್ಬರಿ ಎರಡು ಸಾವಿರಕ್ಕೂ ಹೆಚ್ಚು ವಾಹನಗಳನ್ನು ಪೊಲೀಸರು ಸೀಸ್ ಮಾಡಿದ್ದಾರೆ. ಸಾವಿರದ ಆರುನೂರ ಎಂಬತ್ನಾಲ್ಕು ದ್ವಿಚಕ್ರ ವಾಹನ, ನೂರ ಮೂವತ್ತೇಳು ತ್ರಿಚಕ್ರ ವಾಹನ, ಇನ್ನೂರ ಹದಿನೆಂಟು ಕಾರುಗಳನ್ನು ಸೀಸ್ ಮಾಡಲಾಗಿದ್ದು, ಒಟ್ಟು ಇಪ್ಪತ್ತು ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಕೊರೋನಾ ಮೂರನೇ ಅಲೆ ತಡೆಗೆ ಸಿದ್ಧತೆ ಮಾಡ್ತಿದ್ದೇವೆ ಅಂತ ಹಾಸನದಲ್ಲಿ ಡಿಸಿಎಂ ಅಶ್ವಥ್ ನಾರಾಯಣ ಹೇಳಿದ್ದಾರೆ. ಮಕ್ಕಳ ಮೇಲೆ ಅಲೆಯ ಪರಿಣಾಮ ಬೀರುವಂತ ಬಗ್ಗೆ ಮಾಹಿತಿ ಇದೆ. ಹೀಗಾಗಿ ಮೂರನೇ ಅಲೆ ತಡೆಗೆ ಎಲ್ಲ ಪ್ರಯತ್ನವನ್ನ ಮಾಡ್ತೇವೆ. ಈ ವರ್ಷದೊಳಗೆ ರಾಜ್ಯದ ಎಲ್ರಿಗೂ ಕೂಡ ಒಂದು ಡೋಸ್ ವ್ಯಾಕ್ಸಿನ್ ನೀಡ್ತೇವೆ. ಮುಂದಿನ ದಿನದಲ್ಲಿ ಹದಿನೆಂಟು ವರ್ಷದ ಒಳಗಿನವರಿಗೂ ಕೂಡ ವ್ಯಾಕ್ಸಿನ್ ನೀಡಲಾಗುತ್ತೆ ಅಂತ ಡಿಸಿಎಂ ಅಶ್ವಥ್ ನಾರಾಯಣ ಹೇಳಿದ್ದಾರೆ. ಬಳ್ಳಾರಿ ಜಿಲ್ಲೆಯಲ್ಲಿ ಕೊರೋನಾ ಸೋಂಕಿನ ಜೊತೆ ಸಾವಿನ ಪ್ರಕರಣವೂ ಕೂಡ ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಪವನ್ ಮಲ್ಪಾಟಿ ಮೇ ಇಪ್ಪತ್ನಾಲ್ಕರಿಂದ ಮೇ ಮೂವತ್ತೊಂದರವರೆಗೂ ಕೂಡ ಮತ್ತೊಮ್ಮೆ ಐದು ದಿನಗಳ ಕಾಲ ಕಠಿಣ ಲಾಕ್ಡೌನ್ ಘೋಷಿಸಿ ಆದೇಶವನ್ನು ಹೊರಡಿಸಿದ್ದಾರೆ. ಈಗಾಗಲೇ ಜಿಲ್ಲಾಡಳಿತ ಘೋಷಣೆ ಮಾಡಿದಂಥ ಸಂಪೂರ್ಣ ಲಾಕ್ಡೌನ್ ಇಂದಿಗೆ ಅಂತ್ಯವಾಗ್ತಾ ಇದೆ. ಇನ್ನು ಸೋಮವಾರ ಮತ್ತು ಮಂಗಳವಾರ ಎರಡು ದಿನ ರಿಲ್ಯಾಕ್ಸ್ ಕೊಟ್ಟು ಮತ್ತೆ ಐದು ದಿನ ಸಂಪೂರ್ಣ ಲಾಕ್ಡೌನ್ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ಅಗತ್ಯ ಸೇವೆ ಬಿಟ್ಟು ಉಳಿದೆಲ್ಲವೂ ಬಂದ್ ಆಗಲಿದೆ ಅಂತ ಬಳ್ಳಾರಿ ಜಿಲ್ಲಾಧಿಕಾರಿ ಪವನ್ ಮಲ್ಪಾಟಿ ಹೇಳಿದರು. ರಾಮನಗರದಲ್ಲಿ ಒಟ್ಟು ಐದು ಬ್ಲಾಕ್ ಫಂಗಸ್ ಕೇಸ್ ಪತ್ತೆಯಾಗಿದೆ ಅಂತ ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ರಾಕೇಶ್ ಕುಮಾರ್ ಮಾಹಿತಿಯನ್ನು ನೀಡಿದ್ದಾರೆ. ರಾಮನಗರದಲ್ಲಿ ಮೂರು, ಕನಕಪುರದಲ್ಲಿ ಒಂದು, ಮಾಗಡಿಯಲ್ಲಿ ಒಂದು ಕೇಸ್ ಪತ್ತೆಯಾಗಿದೆ. ಈಗಾಗಲೇ ಸೋಂಕಿತರನ್ನ ವಿಕ್ಟೋರಿಯಾ ಬೌರಿಂಗ್ ಆಸ್ಪತ್ರೆಗೆ ಶಿಫ್ಟ್ ಮಾಡಿ ಎಲ್ಲ ಸೋಂಕಿತರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಇನ್ನು ಯಾರಿಗೂ ಸಹ ಗಂಭೀರ ಸ್ಥಿತಿ ಇಲ್ಲ. ಜಿಲ್ಲೆಯಲ್ಲಿ ಬ್ಲಾಕ್ ಫಂಗಸ್ ಕೇಸ್ ಹೆಚ್ಚಳ ಹಿನ್ನೆಲೆಯಲ್ಲಿ ಆರೋಗ್ಯ ಸಿಬ್ಬಂದಿಗಳಿಗೆ, ವೈದ್ಯರಿಗೆ ತರಬೇತಿಯನ್ನ ಕೊಡಲಿಕ್ಕೆ ನಿರ್ಧಾರವನ್ನು ಮಾಡಲಾಗಿದೆ ಅಂತ ಜಿಲ್ಲಾಧಿಕಾರಿ ತಿಳಿಸಿದರು.
ಜಿಲ್ಲೆಯಲ್ಲಿ ಈ ಬ್ಲ್ಯಾಕ್ ಫಂಗಸ್ ಐದು ಪ್ರಕರಣಗಳು ದಾಖಲಾಗಿವೆ ನಿನ್ನೆ ತನಕ. ಈ ಐದು ಪ್ರಕರಣಗಳನ್ನು ಕೂಡ ವಿಕ್ಟೋರಿಯಾ ಮತ್ತು ಬೋರಿಂಗ್ ಆಸ್ಪತ್ರೆಗೆ ನಾವು ಟ್ರೀಟ್ಮೆಂಟ್ಗೆ ರೆಕಮೆಂಡ್ ಮಾಡಿದ್ದೇವೆ. ಈಗ ಒಟ್ಟಾರೆಯಾಗಿ ಜಿಲ್ಲೆಯಲ್ಲಿ ಈ ಪ್ರಕರಣಗಳು ಹೆಚ್ಚಿಗೆ ಆಗ್ತಾ ಇರೋದ್ರಿಂದ ನಮ್ಮ ಎಲ್ಲ ವೈದ್ಯಾಧಿಕಾರಿಗಳಿಗೆ ಒಂದು ಟ್ರೈನಿಂಗ್ ಪ್ರೋಗ್ರಾಮನ್ನು ಕೂಡ ನಾವು ಇವತ್ತು ಆರ್ಗನೈಸ್ ಮಾಡ್ಕೊಂಡಿದ್ದೇವೆ. ಯಾಕಂತ ಹೇಳಿದ್ರೆ ಇದನ್ನು ಈ ಒಂದು ಬ್ಲ್ಯಾಕ್ ಫಂಗಸ್ಸು ನಾವು ಯಾ ಕೋವಿಡ್ ಟ್ರೀಟ್ಮೆಂಟ್ ಯಾವ ರೀತಿಯಾಗಿ ಕೊಡ್ತೇವೆ ಆ ಒಂದು ಟ್ರೀಟ್ಮೆಂಟ್ ಆಧಾರದ ಮೇಲೆ ಬರ್ತಾ ಇರುವಂತಹ ಒಂದು ರೋಗ ಆಗಿರೋದ್ರಿಂದ ಇದ್ರ ಬಗ್ಗೆ ಹೆಚ್ಚಿಗೆ ಹೆಚ್ಚಾಗಿ ತಿಳುವಳಿಕೆ ಇರಲಿ ಅಂತಂತ ಹೇಳ್ಬಿಟ್ಟು ನಮ್ಮ ವೈದ್ಯಾಧಿಕಾರಿಗಳಿಗೆ ಇವತ್ತು ನಮ್ಮ ಡಬ್ಲ್ಯೂ ಎಚ್ ಒ ಇಂದ ಬಂದಿರೋಂಥ ನೋಡಲ್ ಅಧಿಕಾರಿಗಳು ಹಾಗೂ ನಮ್ಮ ಜಿಲ್ಲೆಯ ನೋಡಲ್ ಅಧಿಕಾರಿಗಳಿಂದ ಇವತ್ತು ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಜಿಲ್ಲೆ.
ಉಡುಪಿಯಲ್ಲಿ ಕೊರೋನಾ ಸೋಂಕಿನ ಜೊತೆಗೆ ಬ್ಲಾಕ್ ಫಂಗಸ್ ಭೀತಿ ಕೂಡ ಹೆಚ್ಚಾಗ್ತಾ ಇದೆ. ಎಪ್ಪತ್ತಾರು ವರ್ಷದ ವೃದ್ಧೆ ಬ್ಲಾಕ್ ಫಂಗಸ್ನಿಂದ ಮೃತಪಟ್ಟಿದ್ದಾರೆ. ಖಾಸಗಿ ಆಸ್ಪತ್ರೆಯಲ್ಲಿ ಕಳೆದೊಂದು ವಾರದಿಂದ ವೆಂಟಿಲೇಟರ್ನಲ್ಲಿ ವೃದ್ಧೆಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇತ್ತು. ಆದರೆ ಚಿಕಿತ್ಸೆ ಫಲಿಸದೆ ವೃದ್ಧೆ ಅಸುನೀಗಿದ್ದಾರೆ. ಜಿಲ್ಲೆಯಲ್ಲಿ ಒಟ್ಟು ಹತ್ತು ಬ್ಲಾಕ್ ಫಂಗಸ್ ಕೇಸ್ಗಳು ಪತ್ತೆಯಾಗಿವೆ. ಹರಿಹರ, ಹುಬ್ಬಳ್ಳಿ, ದಾವಣಗೆರೆ, ಚಿತ್ರದುರ್ಗ, ಕೊಪ್ಪಳ, ರಾಣೆಬೆನ್ನೂರು ಸೇರಿದಂತೆ ಧಾರವಾಡ ಜಿಲ್ಲೆಗಳ ಸೋಂಕಿತರಿಗೆ ಮಣಿಪಾಲದ ಕೆಎಂಸಿ ಆಸ್ಪತ್ರೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇತ್ತು. ಮಣಿಪಾಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಂಥ ಏಳು ಮಂದಿ ಗುಣಮುಖರಾಗಿ ಬಿಡುಗಡೆ ಆಗಿದ್ದಾರೆ. ಇಲ್ಲಿ ಬ್ಲಾಕ್ ಫಂಗಸ್ ಅನ್ನುವಂಥದ್ದು ಕೊರೋನಾ ಸೋಂಕಿತರಿಗೆ ಮಾತ್ರ ಬರ್ತಾ ಇರುವಂಥದ್ದು. ಅದರಲ್ಲೂ ಎಲ್ಲ ಕೊರೋನಾ ಸೋಂಕಿತರಿಗೂ ಕೂಡ ಅಲ್ಲ, ಸ್ಟಿರಾಯ್ಡ್ ಅನ್ನ ತಗೊಳ್ತಿದ್ದಂಥವ್ರಿಗೆ, ವೆಂಟಿಲೇಟರ್ನಲ್ಲಿ ಇದ್ದಂಥವ್ರಿಗೆ, ಇಂಥವರಿಗೆ ಮಾತ್ರ ಬರ್ತಾ ಇದೆ. ಎಲ್ಲರೂ ಕೂಡ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ ಬ್ಲ್ಯಾಕ್ ಫಂಗಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇನ್ನು ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂಥ ಯಡಿಯೂರಪ್ಪನವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಮೊನ್ನೆ ಲಾಕ್ಡೌನ್ ವಿಸ್ತರಣೆ ಮಾಡುವಂಥ ಸಂದರ್ಭದಲ್ಲಿ ಪ್ರತಿ ಒಂದು ಜಿಲ್ಲೆಗಳ ಜಿಲ್ಲಾಸ್ಪತ್ರೆಯಲ್ಲೂ ಕೂಡ ಬ್ಲ್ಯಾಕ್ ಫಂಗಸ್ಗೆ ಉಚಿತ ಚಿಕಿತ್ಸೆಯನ್ನ ನೀಡಲಾಗತ್ತೆ ಅಂತ ಅಧಿಕೃತವಾಗಿ ಯಡಿಯೂರಪ್ಪನವರೇ ಘೋಷಣೆ ಮಾಡಿದ್ದಾರೆ. ಒಂದು ಒಳ್ಳೆ ನಿರ್ಧಾರವನ್ನ ತಗೊಂಡ್ರು. ಯಾಕೆಂದ್ರೆ ಬ್ಲ್ಯಾಕ್ ಫಂಗಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಡವರು, ಮಧ್ಯಮ ವರ್ಗದವರು ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ಬೇಕು ಅಂದ್ರೆ ತುಂಬಾ ಕಷ್ಟ. ಯಾಕೆಂದ್ರೆ ಒಂದೊಂದು ಇಂಜೆಕ್ಷನ್ ಕೂಡ ಏಳು ಸಾವಿರ ರೂಪಾಯಿ, ಪ್ರತಿದಿನ ಮೂರು ಇಂಜೆಕ್ಷನ್ ಏನೋ ಕೊಡಬೇಕು ಅಂತ ಹೇಳ್ತಾ ಇದ್ರು ತಜ್ಞರು. ಅದೇ ರೀತಿಯಾಗಿ ಒಂದು ಹತ್ತತ್ರ ಒಂದು ಐವತ್ತು ಡೋಸನ್ನ ಕೊಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಕೆಲವರು ತಜ್ಞರು ಮಾತನಾಡ್ತಾ ಇದ್ದಿದ್ದಂಥದ್ದು. ಅದೆಲ್ಲವನ್ನು ಕೂಡ ಲೆಕ್ಕ ಹಾಕ್ಬಿಟ್ರೆ ನಾಲ್ಕರಿಂದ ಐದು ಲಕ್ಷದ ಮೇಲಾಗ್ತಾ ಹೋಗುತ್ತೆ ಬ್ಲ್ಯಾಕ್ ಫಂಗಸ್ಗೆ ಟ್ರೀಟ್ಮೆಂಟನ್ನು ಪಡ್ಕೊಳ್ಬೇಕು ಅಂತ ಆ ಒಂದು ನಿಟ್ಟಿನಲ್ಲಿ ನೋಡೋದಾದ್ರೆ. ಸೊ ಹೀಗಾಗಿ ಸರ್ಕಾರ ಉಚಿತವಾಗಿ ಬ್ಲ್ಯಾಕ್ ಫಂಗಸ್ಗೆ ನಾವು ಟ್ರೀಟ್ಮೆಂಟನ್ನು ಕೊಡ್ತೀವಿ, ಪ್ರತಿಯೊಂದು ಜಿಲ್ಲೆಯ ಜಿಲ್ಲಾಸ್ಪತ್ರೆಗಳಲ್ಲಿ ಬ್ಲ್ಯಾಕ್ ಫಂಗಸ್ಗೆ ಟ್ರೀಟ್ಮೆಂಟನ್ನು ನೀಡಲಾಗುತ್ತೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಕೊರೋನಾ ಲಾಕ್ಡೌನ್ನಿಂದಾಗಿ.